Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮೊಟ್ಟೆ ಕೊಟ್ಟಿಲ್ಲ ಅಂತ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಶಾಲಾ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ಘಟನೆ ಸೋಮವಾರ ಮುದ್ದೇಬಿಹಾಳ ತಾಲೂಕಿನ ಗುಡಿಹಾಳ ಗ್ರಾಮದಲ್ಲಿ ನಡೆದಿದೆ. ಪ್ರಭಾರ ಮುಖ್ಯ ಶಿಕ್ಷಕನ ವಿರುದ್ಧ ಆರೋಪಗಳ ಸುರಿಮಳೆಗೈದ ವಿದ್ಯಾರ್ಥಿಗಳು ಶಾಲೆಗೆ ನಿಗದಿತ ಅವಧಿಯಲ್ಲಿ ಬರುವುದಿಲ್ಲ ಎಂಬ ಗಂಭೀರ ಆರೋಪವನ್ನು ಕೂಡ ಮಾಡಿದರು.
ಶಾಲ್ಯಾಗ ಎಷ್ಟು ದಿನ ಆಯ್ತು ಕೋಲಾರ ತತ್ತಿ?
ಕೊಟ್ಟಿಲ್ರಿ. ಮೂರ್ ದಿವಸ ಮೂರ್ ದಿವಸ.
ಮಾತಾಡ್ರಿ, ನೀವೇನು ಅಂಜಾಕ್ ಹೋಗ್ಬೇಡ್ರಿ, ಮಾತಾಡ್ರಿ. ಹಾ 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 ಹಾ.
ಪ್ರತಿದಿನ ಶಾಲೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ಮೂರು ಗಂಟೆಗೆ ತೆರಳುತ್ತಾರೆ. ಕೇಳಿದರೆ ಮೀಟಿಂಗ್ ಅಂತ ಸುಳ್ಳು ಹೇಳ್ತಾರೆ. ಅಲ್ಲದೆ ಅತಿಥಿ ಶಿಕ್ಷಕರಿಗೆ ಹೆದರಿಸ್ತಾರೆ. ಸರಿಯಾಗಿ ಮೊಟ್ಟೆ ಕೊಡುವುದಿಲ್ಲ. ಬಹಳ ಮೊಟ್ಟೆ ಬಗ್ಗೆ ಕೇಳಿದರೆ ಮೊಟ್ಟೆ ಬದಲಾಗಿ ಶೇಂಗಾ ಚಿಕ್ಕಿ ಕೊಡ್ತಾರೆ. ಹೀಗೆಲ್ಲ ಆರೋಪಗಳ ಸುರಿಮಳೆಗೈದರು.
ಕೇಳಿದ್ರಿ ಸರಿಗೆ?
ನಾವು ಯಾಕೆ ಕೊಟ್ಟಿಲ್ರಿ?
ಅವ್ರೇನು ಹೇಳಿದ್ರು?
ಅವ್ರು ನಮ್ಗೆ ಯಾವ್ದಾರ ಒಂದ್ ಕೊಡ್ತೀವಿ, ಯಾವ್ದಾರ ಒಂದ್ ಕೊಡ್ತೀವಿ ಅಂತ.
ಯಾವ್ದಾರ ಒಂದು ಕೊಡ್ತೀವಿ ಅಂತ ಹೇಳ್ತಾರೆ. ಹ್ಞೂ, ಆಯ್ತು ಆಯ್ತು.
ವಿದ್ಯಾರ್ಥಿಗಳ ದೂರಿನ ಹಿನ್ನೆಲೆ ಪಾಲಕರು ಶಾಲೆಗೆ ಆಗಮಿಸಿ ಪ್ರಭಾರ ಮುಖ್ಯ ಶಿಕ್ಷಕನನ್ನ ತರಾಟೆಗೆ ತೆಗೆದುಕೊಂಡರು. ಈ ಶಾಲೆ ನಮಗೆ ಬೇಡವೇ ಬೇಡ, ಮುಚ್ಚಿ ಬಿಡೋಣ ಎಂದು ತಮ್ಮ ಆಕ್ರೋಶವನ್ನ ಹೊರಹಾಕಿದರು.
ನೀವ್ ಯಾ ನಿಮಗೆ ಸರಿಯಾಗಿ ಕಲಿಸ್ತಾರ ಇಲ್ಲೋ ಶಾಲ್ಯಾಗ?
ಇಲ್ಲ, ಸಾಲಿ ಕಿಲಿ ಹಾಕಿ ಕೊಡು, ನಮ್ಮ ಸಾಲಿನೇ ಬ್ಯಾಡ.
ಹಾ
ಇನ್ನ ಇನ್ ತೆಗೆದು ಹೋಗ್ಬಿಡು.
ಹಾ
ಊರು ಒಟ್ಟರು ಬೋಟ್ ಮಾಡಿ ನಮ್ಗೆ ನಮ್ಗೆ ಏನು ಸಾಲಿ ಕಲ್ಸ್ಬೇಕನ್ನೋದೇನಿಲ್ಲ, ಬೋಟ್
ಹಾ ಹಾ.
ಘಟನೆ ಬಗ್ಗೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶಾಂತಗೌಡ ಮಾಗಿ ಮಾಧ್ಯಮದೊಂದಿಗೆ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮೊಟ್ಟೆ ನೀಡಿಲ್ಲ ಎಂಬ ಬಗ್ಗೆ ಹಲವು ಬಾರಿ ದೂರುಗಳು ಬಂದಿದ್ದು, ಮೊಟ್ಟೆ ಕೊಡುವಂತೆ ಪ್ರಭಾರ ಮುಖ್ಯಗುರು ಸಂಗಮೇಶ್ ನವಲಿಯವರಿಗೆ ತಿಳಿಸಿದರೆ ಕೊಡೋಣ ತಗೋರಿ ಎನ್ನುವ ಹಾರಿಕೆ ಉತ್ತರ ನೀಡ್ತಾರೆ. ಶಾಲೆಯ ಕೆಲವು ಚಟುವಟಿಕೆಗಳನ್ನು ನಮ್ಮ ಗಮನಕ್ಕೆ ತರದೇ ನಡೆಸ್ತಾರೆ. ಶಿಕ್ಷಣಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳು. ಏನಾಗ್ಯದಪ್ಪ ಇವತ್ತ ಹುಡುಗ ಶಾಲ್ಯಾಗ?
ಕೊಟ್ಟಿಲ್ರಿ.
ಎಷ್ಟು ದಿನ ಆಯ್ತು ಕೋಲಾರ ತತ್ತಿ?
ಮೂರ್ ದಿವಸ ಮೂರ್ ದಿವ್ಸ ಆಯ್ತು.
ಹ್ಞೂ ಎಷ್ಟು ದಿನ ಕೊಡ್ತೀನಿ ಅಂತ ಹೇಳ್ಯಾರ ತತ್ತಿ?
ಆರ್ ದಿವ್ಸ.
ವಾರದಾಗ ಎಷ್ಟು ದಿನ ಕೊಡ್ತಾರೆ ತತ್ತಿ?
ಆರ್ ದಿವ್ಸ.
ಈಗ ಎಷ್ಟು ದಿನ ಆಯ್ತು ಕೊಡ್ಲಾರ?
ಮೂರ್ ದಿವ್ಸ, ನಾಲ್ಕು ದಿವ್ಸ.
ನೀವೇನು ಕೇಳಿದ್ರಿ ಸರಿಗೆ?
ನಾವು ಯಾಕೆ ಕೊಟ್ಟಿಲ್ರಿ ತತ್ತಿ? ಯಾಕೆ ಕೊಟ್ಟಿಲ್ರಿ?
ಅವ್ರೇನು ಹೇಳಿದರು?
ಅವ್ರ ನಮ್ಗೆ ಯಾವ್ದಾರ ಒಂದ್ ಕೊಡ್ತೀವಿ, ಯಾವ್ದಾರ ಒಂದ್ ಕೊಡ್ತೀವಿ ಅಂತ ಅಂತಾರ.
ಯಾವ್ದಾರು ಒಂದು ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್.
ಹ್ಞೂ, ಆಯ್ತು ಆಯ್ತು.
ತತ್ತಿ ಕೊಡೋರು.
ಆಯ್ತಪ್ಪ, ನಾಳೆ ತತ್ತಿ ಖಂಡಿತ ತತ್ತಿ ಕುದಿಸೇ ಕೊಡ್ತೀನಿ ಆತ. ಆಯ್ತು, ಇವತ್ತಂತ್ರಿ ಇವತ್ತು ಅಡಿಗೆಯವ್ರು ಇಲ್ಲಪ್ಪ.
ಇವತ್ ಯಾಕೆ ಕೊಟ್ಟಿಲ್ರಿ? ಇವತ್ ಯಾಕೆ ಕೊಟ್ಟಿಲ್ಲ? ಇವತ್ ಯಾಕೆ ಕೊಟ್ಟಿಲ್ರಿ?
ಇವತ್ತು ಅಡಿಗೆಯವರು ಒಬ್ಬರ ಬಂದಿದಾರಪ್ಪ.
ಒಟ್ಟ ಅಡಿಗೆ ಅವ್ರು ಬಂದಾರಲ್ರಿ, ಅಡಿಗೆ ಅವ್ರು ಬಂದಾರಲ್ರಿ. ನೀವು ಮಾಡಂದ್ರ ಮಾಡ್ತಾರ್ರಿ, ಅವ್ರು ಮಾಡಂದ್ರ ಮಾಡ್ತಾರ್ರಿ, ಬಿಡಂದ್ರ ಬಿಡ್ತಾರ್ರಿ.
ಈಗ ಮೊದಲ ಏನೋ ಕುಯ್ಸರ್ ಕೂತಿದ್ನಲ್ಲ, ಹೆಂಗಾರ ಸ್ವಲ್ಪ ಲೇಟ್ ಆಯ್ತು ಅಲ್ಲ.
ಹ್ಮ್ ಏನು ಹೇಳಲ್ರಿ. ತತ್ತಿ ಬ್ಯಾಡ ಅಂತಾರ್ರಿ, ಮತ್ತು ಎರಡ್ ಮೂರ್ ದಿನ
ಏ ಏ ಇಲ್ಲ ನೋಡಗ,
ಮಾಡಕತ್ತೀಗ?
ಆರ್ಸುದ್ರಿ ಮತ್ತು.
ನಾವು ಶಾಲ್ಯಾಗ ಇಪ್ಪತ್ತ ಇಪ್ಪತ್ತೆರಡು ಇಪ್ಪತ್ತು.
ಹಾ, ಇಪ್ಪತ್ ಇಪ್ಪತ್ತೆರಡು ವರ್ಷದ ಬರ್ದಿದ್ದ ಪ್ರಾಬ್ಲಮ್ ಈಗ ಯಾಕೆ ಬರಾಕತ್ತದ?
ತತ್ತಿ ಚಲೋತ್ನ ಕೊಡೋರು.
ಯಾಕೆ ಬರ ನಿಮಗೆ ಕರೆಕ್ಟಾಗಿ ಕಾಯಿಪಲ್ಯಾರ ಕರೆಕ್ಟಾಗಿ ತಂದು ಕೊಡ್ತಾರ ಇಲ್ರಿ?
ಕಾಯಿಪಲ್ಯ ನಾ ತರ್ತೆ, ಕಾಯಿಪಲ್ಯದ ಏನು ಸಮಸ್ಯೆ ಇಲ್ಲ.
ಹಾ ರೀ.
ಕಾಯಿಪಲ್ಯ ಜಕ್ರ ಏನು ಸಮಸ್ಯೆ
ಒಂದೊಂದ್ ದಿನ
ಹಾ,
ಇಲ್ಲ, ನಾ
ಹಾಕ್ತಾರ್ರಿ.
ಈಗ ಈಗ ಅಡಿಗೆ ಅಂತೂ ನೀವು ಮಾಡಕ್ ಯಾವ್ದು ಹಿಂದ ಮುಂದೆ ಮಾಡೋದೇ ಇಲ್ಲ, ಹೌದ್ರಿ?
ತರ್ತೀನಿ. ನಾ ಯಾಕೆ ನಾವು ಅಲ್ಲ, ಕಾಯಿಪಲ್ಯ ನಾ ತರ್ತೇವೆ ನಾ.
ಹಾ, ಕಲ್ಸದೇ ಇಲ್ಲ. ಈಗ ಎಲ್ಲ ಪಾ ಎಲ್ಲ ಮಕ್ಳು ಹೇಳ್ತಾ ಇದಾರ, ಬರೋದು ಹನ್ನೆರಡಕ್ಕೆ ಬರ್ತಾರ, ಹೊಳ್ಳಿ ಮೂರಕ್ಕೆ ಹೋಗ್ಬಿಡ್ತಾರ ಅಂತ.
ಆಗಲೇ ಮಲ್ಕೊಂಡಿದ್ರು.
ಹಾ, ಇವ್ರು ಸಾಲಿ ಉದ್ಧಾರ ಮಾಡಕ್ ಬಂದಾರ ನಮ್ಮೂರ್ದು.
ಅಲ್ರಿ, ಹೆಡ್ ಮಾಸ್ಟರ್ ಮೀಟಿಂಗ್ ಇದ್ದಾಗ ನಾವು ಹೋಗ್ಲೇಬೇಕಾಗ್ತದೆ.
ಮೀಟಿಂಗ್ ದಿನ ಇರ್ತದನ ಸರ? ಮೀಟಿಂಗ್ ಇರ್ತದನ್ರಿ?
ಅದು
ಹಾ, ಮಾತಾಡು ಮಾತಾಡ್ರಮ್ಮ, ಮಾತಾಡ್ರಿ.
ಒಳಗ್ ಕುಂತ ಏ ಇರ್ಲಿ.
ನೀವೇನು ಅಂಜಾಕ್ ಹೋಗ್ಬೇಡ್ರಿ, ಮಾತಾಡ್ರಿ.
ದಿನ ಮೀಟಿಂಗ್.
ಹಾ
ದಿನ
ಹಾ ಹಾ
ಬಂದ್ ಮಾತಾಡ್ರಿ.
ಅಲ್ಲ ಅಲ್ಲ, ಕೂಡ್ರಿ, ಅವ್ರ ಗಂಡ್ಮಕ್ಳು ಬರಲ್ರಿ, ಅದಕ್ಕೆ ಹಿಂಗ್ ಮಾತಾಡ್ತಾವ, ಅವ್ರು
ಅದು ದಿನ ಟೀಚರ್ ಅವ್ರು ಹಾಕೊಂಡ್ ಹೋಗ್ಬೇಕ್ರಿ.
ಹಾ,
ಕರ್ಯಾಕ್ ಬರಲ್ಲ ಒಳಗ್.
ಟೀಚರ್ ರೀ ಮತ್ತ
ನಿಮ್ಮ
ಹೊರಗ್ ಹಾ, ಹೊರಗ್ ಕೂತ್ ಅದೇ ಕೆಲಸ ಆಗೈತಿ.
ಅವ್ರೊಬ್ಬರೇ ಅವ್ರೊಬ್ಬರೇ ಹಾಕೊಂಡ್ ಹೋಗ್ತಾರ್ರಿ, ಅವ್ರ ಹುಡುಗರು ಹಾಕೊಂಡ್ ಹೋಗ್ತೀವ್ರಿ. ಟೀಚರ್ ರೀ ಬಸ್ ಅವ್ರೊಬ್ರೇ ಹಾಕೊಂಡ್ ಬಸ್ ಲೇಟ್ ಬಂದಾಗ ಹೋದ್ರಿ, ಎದಕ್ ಹೋದ್ ಎದಕ್ ಹೋದಿ ಅಂತ ಕೇಳ್ತಾರ.
ನೀವು ಹೇಳ್ದಂಗೆ ಅವ್ರು ಕೇಳ್ಬೇಕು, ಅವ್ರು ಹೇಳ್ದಂಗೆ ನೀವು ಕೇಳ್ಬೇಕು.
ನಿಮ್ ಯಾರು ನಿಮಗ
ಟೀಚರ್ ರೀ ಬಸ್ ಲೇಟ್ ಆಗಿ ಬಂತ್ರಿ.
ನಿಮ್ಮ ನಿಮಗ ಅಂಜಿಸದಲ್ಲ, ಮತ್ತೆ ಈ ಗೆಸ್ಟ್ ಟೀಚರ್ಗಳಿಗೆ ಬಂದು ಟೀಚರ್ಗಳಿಗೆ ಅಂಜಿಸ್ತಾರ ಅಂದಂಗಾಯ್ತು. ಹಾ,
ಏನ್ ಅನ್ಸುತ್ತೀವ್ರಿ?
ಟೀಚರ್ ಮೊನ್ನೆ ಹೋದ್ರಿ.
ಓಕೆ. ನೀವ್ ಯಾ ನಿಮಗ್ ಸರಿಯಾಗಿ ಕಲಿಸ್ತಾರ ಇಲ್ಲೋ ಶಾಲ್ಯಾಗ?
ಇಲ್ಲ, ಶಾಲಿ ಕಿಲಿ ಹಾಕಿ ಬಿಡು, ನಮ್ಮ ಶಾಲಿನೇ ಬ್ಯಾಡಿನ ಇದು ತೆಗೆದು
ಹಾ ಹಾ
ಜಲ್ದಿ ಬರೋದೇ ಅಲ್ರಿ, ಹನ್ನೆರಡಕ್ ಬರ್ತಾರ, ಮೂರಕ್ ಹೋಗ್ತಾರ.
ಹೋಗ್ಬಿಡು. ನಾವು ಊರು ಹೊಸರ್ನ ಬೋರ್ಡ್ ತೆಗೆದು ಮಾಡಿಬಿಡಮ್ಮ.
ಹಾ
ನಮ್ಗೆ ಏನು ಏನು ಶಾಲಿ ಕಲ್ಸ್ಬೇಕನ್ನೋದೇನಿಲ್ಲ, ಬೋರ್ಡ್ ಹಾಕಿ ಕೊಟ್ಬಿಡು.
ಹನ್ನೆರಡಕ್ ಬಂದ್ ಮೂರಕ್ ಹೋಗ್ತಾರ್ರಿ.
ಹಾ, ಯಾಕೆ ಸರ ಈ ರೀತಿ ಯಾಕೆ ನೀವು ಈ ತರ ಮಾಡ್ತಾ ಇದೀರಿ?
ನಮ್ಮ ಊರಾಗ ಯಾರು ಬೇಡ, ಎಲ್ಲರೂ ಮೊಬೈಲ್ ಕೊಟ್ಟರು ಮುಖ ಹೋಗ್ತಾರೆ ಇಲ್ಲಿ ಶಾಲ್ಯಾಗ ಹೊಸರು.
ಹಾ
ನಾ
ನೋಡ್ರಿ,
ಹಾ, ದೊಡ್ಡದಾಗಿ ನಾವು.
ಅವಾಗ ಹೇಳೀನಿ, ಫಸ್ಟ್ ಅವಾಗ ಹೇಳಿ, ಯಾ S D M C meeting ಕರೆದ್ರೆ, ಪಾಲಕರ ಮೀಟಿಂಗ್ ಕರೆದ್ರೆ, ಇಲ್ಲಿವರೆಗೆ ಯಾವಾಗ ಕರೆದ್ರೆ ಮೀಟಿಂಗ್?
ಹಾ
ಈಗ ನೋಡ್ರಿ ಗೌಡ್ರ, ನಾವು ಪ್ರತಿ ನಾಲ್ಕನೇ ಶನಿವಾರ
ಅಲ್ಲ ಅಲ್ಲ, ನೀವು ಯಾವಾಗ ಕರೆದ್ರೆ ಮೀಟಿಂಗ್ ಹೇಳ್ರಿ ಇಲ್ಲಿ. ಸಾಲ ಚಲುವಾಗಿ ಎಷ್ಟು ತಿಂಗಳಾತು?
ನೋಡ್ರಿ ಪ್ರತಿ
ಯಾವ ಮೀಟಿಂಗ್ ಕರೆದ್ರೆ ಹೇಳ್ರಿ ಇಲ್ಲಿ. ಯಾರು ಕೂಡ್ಸಿರಿ, ಯಾವ ಮೀಟಿಂಗ್ ಕರೆದ್ರಿ?
ಅಲ್ಲ, ನಾವು ಮೊನ್ನೆ ಶಿಕ್ಷಕರ ದಿನಾಚರಣೆಗೆ ಬರ್ರಿ ಅಂತ ಕರೆದ್ರೆ ಯಾರು ಬಂದ್ರು?
ಯಾವ್ದು
ಮೊನ್ನೆ ಶಿಕ್ಷಕರ ದಿನಾಚರಣೆಗೆ
ಅಲ್ರಿ, ನೀವು ಮೀಟಿಂಗ್ ತಗೊಂಡಿಲ್ಲ.
ಏ ಅವತ್ತ ಮೀಟಿಂಗ್ ಮಾಡುದ್ರಿ
ಶನಿವಾರ ಮೀಟಿಂಗ್ ಇತ್ತು,
ಏನ್ ಯಾವತ್ತ ಮೀಟಿಂಗ್ ಮಾಡೋದು?
ಅಲ್ರಿ.
ಮೊದಲು ಹೇಳ್ಬೇಕ್ರಿ ಒಂದು ಎಸ್ ಡಿ ಎಂ ಸಿಗೆ ಯಾರಿಗೆ ಏನು ಮಾಡೋನು.
ಮತ್ತೆ ಗೌಡ್ರ, ಪ್ರತಿ ನಾಲ್ಕನೇ
ಸರ, ನೀವು ಎಷ್ಟು ಸಾಲಿಗೆ ಎಷ್ಟೊತ್ತಿ ಬರ್ತೀರಿ ಸರ್ ಮುಂಜಾನೆ?
ಹನ್ನೆರಡಕ್ ಬರ್ತಾರ್ರಿ.
ನಾ ಕರೆಕ್ಟ್
ಹನ್ನೆರಡಕ್ ಬರ್ತಾರ. ಹನ್ನೆರಡಕ್ ರೀ. ಹನ್ನೆರಡಕ್ಕ ಹನ್ನೊಂದಕ್ಕ ಬಂದು ಒಂದಕ್ಕ ಎರಡಕ್ಕ ಹೋಗ್ತಾರ.
ಸಾಲಿ ಕಿಲಿ ಹಾಕಿಬಿಡು ತಗೋ ಕರಿ. ಅವ್ರು ಯಾರು ನಮ್ಮ ಊರಾಗ ಕಲ್ಸೋದೇ ಬೇಡ. ಒಬ್ಬರು ಕೈಯಾಗ ಒಂದು ಮೊಬೈಲ್ ಇಟ್ಕೊಂಡು ಹೊರ ಕುಂದ್ರಸು, ಹೊರ ಇವ್ರು ಆಟ ಐತಿ ಇಲ್ಲಿ.
ಗೌಡ್ರ, ಇವತ್ತು ನಾನು ಹನ್ನೊಂದು ಗಂಟೆಗೆ ಹನ್ನೊಂದುವರೆಗೆ ಬಂದಿದ್ದು ಖರೆ.
ಹೇಳ್ದಂಗೆ ನೀವು ಕೇಳ್ಬೇಕು, ಪಾಲಕರು ಹೇಳ್ದಂಗೆ ಕೇಳ್ಬೇಕು.
ಎಷ್ಟೊತ್ತಿ ಬರ್ತಾರೆ ಬೆಳಗ್ಗೆ? ಭೀಮ್ ಒಂದು ಸೆಕೆಂಡ್ ಸರ್, ಎಷ್ಟೊತ್ತಿ ಬರ್ತಾರೆ ಮೇಡಮ್? ಸರ್ ಸರ್ ಎಷ್ಟೊತ್ತಿ ಬರ್ತಾರೆ?
ಏನಾರು ವರ್ಕ್ ಇದ್ದಾಗ ಫೋನ್.
ಹೇಳಿರ್ತಾರ್ರಿ.
ಕೇರ್
ಬರೋದು ಎಷ್ಟೊತ್ತಿ ಬರ್ತಾರೆ?
ನಾನು ಬರೋದ್ ಲೇಟ್ ಆದ್ರೂ ಹೇಳ್ತೇನ್ರಿ.
ಒಂದ್ ಸೆಕೆಂಡ್ ಸರ್, ನಾನು ನಿಮ್ಮನ್ನ ನಿಮ್ಮನ್ನ ಕ್ವಶನ್ ಮಾಡತ್ತಿಲ್ಲ, ನಾ ಅವ್ರನ್ನ ಮಾಡತ್ತೀನಿ. ಹೌದ್ರಿ ಮೇಡಮ್? ಎಷ್ಟೊತ್ತಿ ಬರ್ತಾರೆ ಡೈಲಿ?
ಹನ್ನೊಂದಕ್ಕೆ ಹನ್ನೊಂದು
ಎಷ್ಟೊತ್ತಿ ಹೋಗು ಹೋ
ದಿನ ಹನ್ನೊಂದಕ್ಕೆ ಬರ್ತೇನ್ರಿ.
ದಿನ ಅಲ್ರಿ.
ತಡ್ರಿ ತಡ್ರಿ ತಡ್ರಿ, ಅಂಜಸ್ಬೇಡ್ರಿ ಸರ, ನೀವು ಅಂಜಸ್ಬೇಡ.
ಅನ್ಸಲ್ರಿ ನಾ.
ನಿಮ್ಮ ಗಂಭೀರತೆ ಅವ್ರಿಗೆ ಅಂಜಿ ಬಿಟ್ಟಾರ, ಅವ್ರ ಮಾತು ಬರ್ಲಾರಂಗ್ ಮಾತಾಡತ್ ನಮಗ್ ಅರ್ಥ ಆತಾವ. ದಿನ ಹೊತ್ತೊಂಡ್ರೆ ನಿಮ್ಮಂತವ್ರ ಜೊತೆನೇ ಇರ್ತೀವಿ. ಹಾ ಹಾ ಈಗ ಎಷ್ಟೊತ್ತಿ ಬರ್ತಾರ ಒಟ್ರಿ ಅವ್ರು?
ಅವ್ರದ್ದು ಏನ್ರ ಕೆಲಸ ಇದ್ರ ಫೋನ್ ಹಚ್ಚಿ ಹೇಳಿರ್ತಾರ್ರಿ ಮೀಟಿಂಗಿಂದ.
ಹಾನ್ ರೀ.
ಇಲ್ಲ ಅಂದ್ರೆ ಬಂದಿರ್ತಾರೆ ಜಲ್ದಿ.
ಟೈಮಿಂಗ್ ರೀ ಸಾಲಿಗೆ ಎಷ್ಟೊತ್ತಿ ಬರ್ಬೇಕು ಒಬ್ರು?
ಹತ್ತು ಹತ್ತಕ್ಕೆ ಪ್ರೇಯರ್ ಸ್ಟಾರ್ಟ್.
ಹತ್ತು ಹತ್ತಕ್ಕೆ ರೀ. ಸರ್ ಎಷ್ಟೊತ್ತಿ ಬರ್ತಾರೆ ಹೇಳ್ರಿ ಮೇಡಮ್? ನೀವು ಧೈರ್ಯ ಬಿಟ್ಟು ಹೇಳ್ರಿ, ಅದನ್ನೇ ಇದು ಮಾಡಕ್ ಹೋಗ್ಬೇಡ್ರಿ, ಅಂಜಕ್ ಹೋಗ್ಬೇಡ್ರಿ. ಎಷ್ಟೊತ್ತಿ ಬರ್ತಾರೆ ಕೇಳ್ರಿ. ಅದೇ ಎಷ್ಟೊತ್ತಿ ಬರ್ತಾರೆ ಟೈಮಿಂಗ್ ಹೇಳ್ರಿ.
ಬರ್ತಾರ್ರಿ.
ಹತ್ತುವರೆಗೆ ಬರ್ತಾರೆ. ಹಾನ್ ರೀ.
ಏನ್
ಹೋಗೋದು ಎಷ್ಟೊತ್ತಿಗೆ ಹೋಗ್ತಾರೆ?
ಅವ್ರಿಗೆ ಗೊತ್ತಿಲ್ರಿ, ಹೆಡ್ ಮಾಸ್ಟರ್ ಆಗ್ತಾರ್ರಿ. ಒಮ್ಮೆ ಮೀಟಿಂಗ್ ಇದ್ರೆ ಜಲ್ದಿ ಹೋಗಿರ್ತಾರ್ರಿ, ಒಮ್ಮೊಮ್ಮೆ ಇಲ್ದೇ ಇದ್ದಾಗ ಸ್ಕೂಲ್ ಮುಗಿಸ್ಕೊಂಡ್ ಹೋಗ್ತಾರೆ.
ಈಗ ಹೆಡ್ ಮಾಸ್ತರಿಗೆ ಅಂತಂದ್ರೆ ಮೇಡಮ್ ಈಗ ಮೀಟಿಂಗ್
ಯಾರನ್ನೋದು ಹೇಳ್ರಿ. ನಾನು ಎಸ್ ಡಿ ಎನ್ ಜಿ ಅಧ್ಯಕ್ಷ ಶಾಂತಗೌಡ ಶ ಮಾಡ್ಗಿ, ಸಾಕಿನ ಗುಡಿಯಾಳ. ನಮ್ಮ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಇದ್ದವರು ಸಂಗಮೇಶ್ ಶಾಂತಪ್ಪ ನವಲಿಯವರು ನಮ್ಮ ಗಮನಕ್ಕೆ ತರದೇ ಯಾವುದೇ ಆದರೂ ತಮ್ಮ ತಿಳಿದೇ ಕೆಲಸ ಮಾಡ್ತಾರ. ಅದಕ್ಕೆ ಏನು ಕ್ರಮ ತಗೋಬೇಕು ನೀವು ತಗೋಬೇಕು.
ಇವತ್ತು ಹುಡ್ರು ಹೋಗಿ ಏನ್ ಕೊಟ್ಟಿಲ್ಲ ಅಂತ ಸ್ಟ್ರೈಕ್ ಮಾಡ್ಯಾರ.
ಇದು ತತ್ತಿ ಕೊಟ್ಟಿಲ್ಲ ಅಂತ ಸ್ಟ್ರೈಕ್ ಮಾಡ್ಯಾರ. ಆ, ಕೇಳಿದಾಗ ಅವ್ರು ಏನಾರ ಕೊಡಮ್ ತಗೋರಿ ಕೊಡಮ್ ತಗೋರಿ ಅಂತ ಇಷ್ಟೇ ಹೇಳ್ತಾರ.
ಹ್ಮ್
ಮುಂದಿನ ಕ್ರಮ ಏನು ಜರುಗಿಸ್ತೀರಿ ನೀವು ಜರುಗಿಸ್ಬೇಕು.
ಈಗ ನಿಮಗೆ ಇದಕ್ಕಿಂತ ಮುಂಚೆ ನವಲಿ ಸರ್ಗೆ ನೀವು ಗಮನಕ್ಕೆ ತಂದಿಲ್ಲ, ಇದು ತತ್ತಿ ಕೊಟ್ಟದಿಲ್ಲ, ನೀವು ಸರಿಯಾಗಿ ಶಂಗ ಚುಕ್ಕಿ ಕೊಡೋದಿಲ್ಲ ಅಂತ ಹೇಳಿ ಏನಾರ ಗಮನಕ್ಕೆ ತಂದಿರಿ?
ಏ ತಂದೀನಿ, ಹತ್ತು ಸಲ ತಂದೀನಿ.
ಹಾಂ, ಅವ್ರು ಏನು ಹೇಳ್ಯಾರ ನಿಮ್ಗೆ?
ಹಾ, ಅವ್ರು ತಂದ ಬರೀ ಇದನ್ನ ಕೊಡಮ್ರಿ ತ- ತರಮ್ರಿ ಕೊಡಮ್ರಿ ಅಂತ ಇಷ್ಟೇ ಹೇಳ್ಯಾರ.
ಹ್ಞೂ ಆದ್ರೆ ಯಾವುದೇ ರೀತಿ ನಿಮ್ಮನ್ನು ಒಟ್ಟ ಕೇರ್ ಇಲ್ಲ ಒಟ್ಟ.
ಗಮನ ತ ನಮ್ಗೆ ಹೊಳ್ಳಿ ತಂದಿಲ್ಲ ಅವರು. ಇಲ್ಲ.
ಹಾಂ ಹಾಂ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.